ಕಿತ್ತೂರಿಗೆ ಮುಖ್ಯಮಂತ್ರಿ ಬಂದರು. ನಾವು ಅಥಣಿ ಕೂಡ ಹೋರಾಟ ಇತ್ತು, ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅವಾಗ ಆ ಹೋರಾಟನ ಮುಗಿಸಿ ನಾವು ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ಭೇಟಿಗೆ ಹೋದ ಕಿತ್ತೂರಿಗೆ. ಕಿತ್ತೂರಿಗೆ ಹೋಗಿ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದೀವಿ ಅಲ್ಲಿ. ಇಲ್ಲ ಮುಖ್ಯಮಂತ್ರಿ ಅವರ, ಮಹಾರಾಷ್ಟ್ರದಿಂದ ಒಂದು 100 ಕಿಲೋಮೀಟರ್ದಾಗ 3500 ರೂಪಾಯಿ ಕೊಟ್ಟು ಕಬ್ಬು ಒಯ್ಯತ್ತಾರು, ಇವ್ರು ಯಾಕೆ ಇಲ್ಲಾಗ 20 ಕಿಲೋಮೀಟರ್ದಾಗ ಕಬ್ಬು ಹೋದ ನಮಗೆ ಯಾಕೆ ರೊಕ್ಕ ಕೊಡಬಾರದು ಅಂತೇಳಿ ಮುಖ್ಯಮಂತ್ರಿ ಒಂದ್ ಬಿಟ್ಟು 10 ಸಲ ಮನವರಿಕೆ ಮಾಡುವಂತ ಕೆಲಸ ಮಾಡಿ. ಮುಖ್ಯಮಂತ್ರಿಗೆ ಅದ ತಲೆಯಾಗ ಗಮನಕ್ಕೆ ಬತ್, ಇಲ್ಲಣ್ಣ ಶುಗರ್ ಮಂತ್ರಿಗೆ ಮಾತಾಡ್ತಾನೋ ಅದ್ರ ಒಂದ್ ಸಭೆ ಮಾಡಕ್ ಹೇಳ್ತಾನೋ ಅಂತದ ಹೇಳಿದ. ಪುಣ್ಯಕ್ಕೆ ಮತ್ತೇನ್ ಮಾಡೋದು, ನಮ್ಮ ರೈತರ ಪರವಾಗಿ ಮಾತಾಡ್ತಕ್ಕಂತ MLA ಒಬ್ಬ ಇಲ್ಲ. ಕಬ್ಬನ್ನ ಬಾಯಿಲೆ ಬಂದಿರತಕ್ಕಂತ ಬರದೇ ಇರ್ತಕ್ಕಂಥ MLAಗಳು ನಮ್ಮವ್ರದಾರ. ಯಾರಂದಾರ? ಯಾವ BJP MLA ಅಂದಿಲ್ಲ, ಯಾವ ಕಾಂಗ್ರೆಸ್ MLA ಅಂದಿಲ್ಲ, ಕಬ್ಬತ್ ಬಾಯಿಲೆ ಮಾತಾಡಿಲ್ಲ. ಇವತ್ತ ಬೆಳಗಾವಿ ಜಿಲ್ಲೆ ಬಾಗಲಕೋಟೆ ಬಿಜಾಪುರದಾಗ ನಾವು 90% ಕಬ್ಬು ಬೆಳೀತು. ಒಬ್ಬ MLA ಕೂಡ ಕಬ್ಬು ಬೆಳೆಗಾರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ದುರ್ದೈವ. ವಿಚಾರ ಮಾಡ್ರಿ, ಕಬ್ಬ ಒಂದು ಟನ್ ಗೌರ್ಮೆಂಟ್ ಏನ್ ಲಾಭ ಆಕತಿ? ಒಂದು ಟನ್ ಕಬ್ಬು ಗೌರ್ಮೆಂಟ್ 5,000 ರೂಪಾಯಿ ಹೆಚ್ಚಿಗೆ ಟ್ಯಾಕ್ಸ್ ಹೋಗೈತಿ. 10,000 ಅಂದ್ರೆ ನಾನು ಬೈತೀರಿ ನೀವು ಮತ್ತ ಅದಕ್ಕೆ 5,000 ಹೇಳತ್ತ ನಾವು ಅವನ 5,000 6,000 ರೂಪಾಯಿ ಟ್ಯಾಕ್ಸ್ ಹೋಗತ್ತೆ. ಹೆಂಗ್ ಹೋಗತ್ತಪ್ಪ ಅಂತಂದ್ರ ಇವತ್ತ ಈ ಕಬ್ಬಿನಿಂದ ಸ್ಪ್ರಿಟ್ ಬರ್ತೈತೆ. ಸ್ಪ್ರಿಟ್ ಬರೇ ಹೋದ್ರ ಒಂದ ಎಡ್ಡೆ ಹಣ್ಣಿ ಹಾಕಿರೋ ಒಂದು ಬಾಟ್ಲಿ ಸರಿ ತಯಾರಾಕೈತಿ. ಬರೀ 10 ರೂಪಾಯಿ ಖರ್ಚು ಮಾಡಿ ಅದನ್ನ 100-200 ರೂಪಾಯಿ ನಿಮಗ್ ಮಾರಿ ಅವರ ಇಲ್ಲಂದ್ರು 60ರಿಂದ 70 ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ. ಈ ಮುಖ್ಯಮಂತ್ರಿ ತಾಯಿಗಂಡ ಇವಾಗರೇ ಚಿಂತೆ ಐತಿಲ್ಲ. ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ 7-8 ವರ್ಷದಿಂದ ಒಂದ ರೇಟ್ ತಗೋತಾರು. ಪಾಪ ಒಂದು ಟನ್ನಿಗೆ 6,000 5,000 ಟ್ಯಾಕ್ಸ್ ಬರ್ತೈತಿ, ಒಂದ್ ಟನ್ನಿಗೆ 2,000 ರೂಪಾಯಿ ಕೊಟ್ಬಿಡ್ನು ಅಂತೇಳಿ ವಿಚಾರ ಮಾಡ್ಬೇಕಲ್ಲ. ಆ ಪುಣ್ಯಾತ್ಮಗೂ ಚಿಂತಿಲ್ಲ. ಮೊನ್ನೆ ಬೆಳಗಾವಿಗೆ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿನ, ಮುಖ್ಯಮಂತ್ರಿ ಅವರ ಈಗ ಹೆಂಗ 2,000 ರೂಪಾಯಿ ಎಲ್ಲಾ ಗ್ಯಾರಂಟಿ ಐದು ಮಾಡಿದಿಲ್ಲ, ವರ್ಷಕ್ಕೆ 10,000 ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರಿಗೆ ಇದೊಂದು ಗ್ಯಾರಂಟಿ ಮಾಡುವ ಮುಖ್ಯಮಂತ್ರಿ ಅಂತೇಳಿ ಕೂಡ ಬೆಳಗಾವಿ 10,000 ಕೋಟಿ ರೂಪಾಯಿ ನಿಮಗೆ ರೊಕ್ಕ ತೆಗೆದಿಟ್ಟಪ್ಪ ಅಂದ್ರೆ ಒಂದು ಟನ್ನಿಗೆ 1500 ರೂಪಾಯಿ ನಿಮ್ಗೆ ರೊಕ್ಕ ಬರ್ತೈತಿ. ಇದೊಂದು 3,500, ಅದೊಂದು 1500, ಎಷ್ಟಾತ? 5,000 ರೂಪಾಯಿ ಆತ. 5,000 ರೂಪಾಯಿ ನಮಗ್ ರೊಕ್ಕ ಬರ್ತಪ್ಪ ಅಂದ್ರ ನಮ್ಮ ಮಕ್ಕಳಿಗೆ ಯಾವ ನೌಕರಿನೇ ಬೇಡ, ನಾವೆಲ್ಲ ಕಬ್ಬಿನಾಗ ಇರ್ತು, ಕಬ್ಬ ಬೆಳೀತು.
ಹೌದಿಲ್ಲ? ಅದನ್ನ ಈ ಬೆಲೆ ನಿಗದಿ ಮುಗಿಲಿ. ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡ್ಬೇಕಾಗೈತಿ. ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ಅಂತ ಹೇಳಿದೀವಿ. ಕತ್ತಿ ಅವರು ಬರ್ಲಿ. ಇವ್ರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ. ಏ ಗಂಡ ಮಕ್ಕಳ, ಏ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಬಿಡ್ರಿ, ಆಂಬ್ಯುಲೆನ್ಸ್ ಹೋಗ್ಲಿ ಬಿಡ್ರಿ. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಜಿಲ್ಲಾ ಉಸ್ತುವಾರಿ ಬರಲೇಬೇಕು, ತಕ್ಷಣ ಜಿಲ್ಲಾ ಉಸ್ತುವಾರಿ ಅವರು ಬರಲೇಬೇಕು. ದಯವಿಟ್ಟು ಮಾಡ್ರ. ಅಲ್ಲಿ ಏಕ ಇಡೀ ಚಿಕ್ಕೋಡಿ ಮಠ ರಸ್ತಾ ಬಂದ್ ಮಾಡ್ತು, ಅಲ್ಲಿ ಮುಧೋಳ ಮಠ ಬಂದ್ ಮಾಡ್ಬೇಕಾಕತಿ. ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ನಮ್ಮ ಜನ ಇವತ್ತು ಸೇರಾವ್ರನ, ನಾವು ಕಬ್ಬಿನ ಬೆಲೆ ತಗೋವ್ರನ, ಜಿಲ್ಲಾ ಉಸ್ತುವಾರಿ ಘೋಷಣೆ ಮಾಡ್ಲೇಬೇಕು ಯಾವ ಕಾರಣಕ್ಕೂ ಮುಲಾಜಿಲ್ಲ. ಅದಕ್ಕಾಗಿ ಪೊಲೀಸ್ ಇಲಾಖೆ ನಮ್ಮ ಜಿಲ್ಲೆಯ SP ಅವರಿಗೆ ವಿನಂತಿ ಮಾಡ್ತೀವಿ. ಜಿಲ್ಲಾಧಿಕಾರಿ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ತಾವು ಜಿಲ್ಲಾಡಳಿತ ಮತ್ತು ನಮ್ಮ ಜಿಲ್ಲೆ SP ಅವರು ಇವತ್ತ ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಾಗಿರ್ಲಿ ದಿಲ್ಲಿಯಾಗಿರ್ಲಿ ನಮಗ್ ಸಂಬಂಧ ಇಲ್ಲ. ನಾವು 3 ದಿನ ಹಿಂದೆ ಹೇಳಿದ್ವು ಜಿಲ್ಲಾ ಉಸ್ತುವಾರಿ ಅವರು ಅವ ದೊಡ್ಡ ತಾಯಿಗ ನಾವು ತಲೆ ಹಿಡ್ಕ ಅವ ಒಂದು ಮಾತು ಮಾತಾಡಿಲ್ಲ. ಅವ ಒಂದು ಮಾತು ಮಾತಾಡಿಲ್ಲ ಇವತ್ತಿನವರೆಗೆ ಕಬ್ಬ ಅಂತೇಳಿ ಮಾತಾಡಿಲ್ಲ. ಹೆಂಗಪ್ಪ ಸಂಗಮೇಶ, ಹೌದಿಲ್ಲ? ನಮ್ ಬಿಜಾಪುರ ಅಧ್ಯಕ್ಷದಾನ ಇಲ್ಲ ಇರು. ಏ ಅಲ್ಲಿ ರಡ್ಡ ಐತಲ್ರಿ, ಸ್ವಲ್ಪ ಅಲ್ಲಿ ಹೊಲಸಿರ ಅಂದ್ರೆ ಗೊತ್ತಿಲ್ಲ, ಇರ್ಲಿ ನೋಡ್ರಿ. ಅಲ್ಲಿ ಇದ್ ಕೂಡ್ರಿ, ತೆಳಗ್ ಕೂಡ್ರಿ. ಇದ ಸಭೆ ಕೇಳ್ರಿಲ್ಲ. ಇವತ್ ರಾತ್ರಿ ಬಾರ ಆಗಲಿ ನಾಳೆ ಆಗಲಿ ನಾವ್ ಎಳು ಮಕ್ಕಳಲ್ಲ. ಕಬ್ಬಿನ ಬೆಲೆ ಘೋಷಣೆ ಮಾಡ್ಕೊಂಡ್ ಮನಿಗ್ ಹೋಗ್ಬೇಕಾಗೈತೆ. ಯಾಕಂದ್ರೆ ಇದು ಕೊನೆ ಹಂತಕ್ ಬಂದು ನಾವ. ಅವ್ರೇನ್ ತಲೆ ಓಡಿಸ್ಯಾರ ನಿಮಗ್ ಹೇಳ್ತೀನಿ ಕೇಳ್ರಿ. ಇಲ್ಲ ಮೊನ್ನೆ ಅವ್ರನ್ನ ಏನಿಲ್ಲ, ಅವರೆಲ್ಲಾ ಕಾರ್ಖಾನೆ ಅವರು ಕೂಡಿ ಚರ್ಚೆ ಒಂದು ಮಾಡಿದಾರ. ಅವ್ರೇನ್ ತಲೆ ಆಗೈತಂದ್ರ ಇನ್ನು 4-5-6 ದಿವಸ ಹೋತಂದ್ರ ನಮ್ಮಲ್ಲಿ ಜಗಳ ಹಚ್ಚ ಏ ಇಟ್ಟ ಕೊಡ್ರಪ್ಪ ಹೋಗ್ಲಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತೇಳಿ ನಿರ್ಮಾಣ ಕೂಡ ಅವ್ರು ಓಡಿಸಿದಾರ. ಬರೇ ಪ್ರೇರಣ ಅಂತದ. ಯಾಕ ಅವ್ರು ನಿಮ್ಗೆ ರೊಕ್ಕ ಕೊಡಕ್ ಹೆದರ್ತಾರತ್ತಂದ್ರ ಅವರಿಗೆ ನಾವ ಮುಕ್ತದು. ಕಬ್ಬು ಬೆಳೆಗಾರ ಏನಾಗಿದ್ದು ಒಟ್ಟು ಬೆಳೆದು ಒಂದ ಗೊತ್ತೈತಿ ನಮಗೂ, ನಾವು ದೊಡ್ಡ ಹುಚ್ಚರದು ನೋಡ್ರಿ. ಒಂದ್ ಇವತ್ತ ಒಬ್ಬ ಕಾರ್ಖಾನೆ ಕಟ್ಟಿದ 5,000 ಕೃಷಿಂಗ್ ಇದ್ದಾವ 20,000 ಮಾಡಿದ, ಮತ್ತೊಂದು ಕಾರ್ಖಾನೆ ಕಟ್ಟಿದ ಮತ್ತೊಂದು ಶ್ರೀಮಂತ ಆದ್ರ, ಆದ್ರೂ ಈ ರೈತರಿಗೆ ಒಂದ್ 200 ರೂಪಾಯಿ ಹೆಚ್ಚು ಕೊಡ್ಬೇಕು ಅನ್ನುವಂತ ಭಾವನೆ ಅವರಲ್ಲಿ ಬರ್ಲಿಲ್ಲ. ಯಾಕಂದ್ರ ಇದ 20 ಕೋಟಿ ರೂಪಾಯಿ ನಿಮ್ಮನ್ನ ತಗೊಂಡು ನಿಮಗ 1,000 ರೂಪಾಯಿ ಕೊಟ್ಟ ಈ ಚುನಾವಣೆ ಗೆಲ್ತಕ್ಕಂತ ತಾಯಿಗಂಡ್ರದಾರ ಅವ್ರು.
ಏನ್ ಬೇರೆ ವಿಷಯ ಇಲ್ಲಿದ ಕೇಳ್ರಿ. ಅವರಿಗೆ ಒಂದ ರೆಡಿ ಮಾಡಂಗಿಲ್ಲ, ಈ ಸಕ್ಕರೆ ಅಟ್ಟ ರೆಡಿ ಮಾಡಂಗಿಲ್ಲ ಅವ್ರ. ಆ ಸಿಪ್ಪಿನೂ ಮಾರ್ತಾರು, ಮಳ್ಳಿನೂ ನಿಮ್ಗ ಮಾರ್ತಾರ. ಮಾರ್ತಾರಲ್ಲ ಮತ್ತ ಹಂಗ ಕೊಡ್ತಾರೋ? ಏ ಇಲ್ಪ ಪಾಪ, ನೀವು ಕಬ್ಬು ಬೆಳಿತೀರಿ, ನಿಮ್ಮಿಂದ ನಮ್ ಕಾರ್ಖಾನೆ ಅದಾವು, ಮಳ್ಳಿ ಹಂಗ ಹೋಗ್ರಿ ಅಂತ ಒಬ್ಬರು ಕೊಟ್ಟಾನು? ಆ ಟನ್ನಿಗೆ ಟನ್ನಿಗೆ 1400, 1500 ರೂಪಾಯಿ ಕೊಡ್ತಕ್ಕಂತ ಕೆಲಸವನ್ನ ಇವತ್ ಕಾರ್ಖಾನೆ ತಾಯಿಗಂಡ್ರು ಮಾಡ್ತಾರೋ. ಬರೀ ಅವ್ರು ಲೆಕ್ಕ ಹಾಕ್ತಾರೆ ಕೇಳ್ರಿ. ನಾನು ಮೊನ್ನೆ ಹಳ್ಳ್ಯಾಳ ಕಾರ್ಖಾನೆಗೆ ಅವ ಬಹುಶಃ 3000 ಎಷ್ಟೋ 100, 200 ಇಲ್ಲ 3000 ಇದಲ್ಲ, ಅಲ್ಲಿಂದ ಹಳ್ಳ್ಯಾಳ ಕಾರ್ಖಾನೆ ಒಳಗೆ ಬಂದಿರ್ಬೇಕು ಬಹುಶಃ. ಹಳ್ಳ್ಯಾಳಿಂದ್ರ ನಮ್ ಕುಮಾರ್ ಬುಬಾಟೆ ಅವ್ರದ್ದು ಬರ್ತು ಅಂತ ಹೇಳಿರು, ಅವರು ಕೂಡ ಬರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಾ ಜಿಲ್ಲೆ ರೈತರಲ್ಲಿ ಸೇರಾತು. ಇದು ಇಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಿರ್ಣಯ ಆಗ್ತಕ್ಕಂಥದ್ದು. ಇವತ್ ನಮ್ ಜಿಲ್ಲಾ ಉಸ್ತುವಾರಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ರಪ್ಪ ಅಂತಂದ್ರ ಇದು ರಾಜ್ಯಕ್ಕೆ ಅನ್ವಯ ಆಗ್ತಕ್ಕಂತ ಕಬ್ಬಿನ ಬಿಲ್ ಅದು. ಅದಕ್ಕಾಗಿ ಇವತ್ತೆಲ್ಲ ನೋಡ್ರಿ, ಸಾವಿರಾರು ಲಕ್ಷಾಂತರ ಜನ ಇವತ್ತ ನಾವು ಕರೆ ಕರೆ ಕೊಟ್ಬಿಡುದು ಮೊಬೈಲ್ದಾಗ, ಲಕ್ಷ ಜನ ಇವತ್ ಕಬ್ಬು ಬೆಳೆಗಾರ ಬರ್ಬೇಕಪ್ಪ ನೀವ ಅಂತೇಳಿ ಏನ್ ಕರೆ ಕೊಟ್ಬಿಡುದು. ಈ ಕರೆಗೆ ತಾವೆಲ್ಲ ಇವತ್ತ ಸಾವಿರಾರು ಸಂಖ್ಯೆ ಒಳಗೆ, ಸಹಸ್ರಾರು ಸಂಖ್ಯೆ ಒಳಗೆ ರೈತರು ಬಂದ್ರಿ. ನೀವ್ ಯಾರು ಹೆದರ್ಬೇಕಾಗಿಲ್ಲ. ನಾವೇನ್ ಇಲ್ಲಿ ಯಾರು ಮನಿ ಮುಂದೆ ಕೂತಿಲ್ಲ, ಇಲ್ಲಿ ರಸ್ತಾದಾಗ ಕೂತು. ಪೊಲೀಸ್ ಇಲಾಖೆಗೆ SP ಅವ್ರಿಗೆ ನಾನು ನಿನ್ನೆ ಎಲ್ಲ ಮೊನ್ನೆ 2 ದಿನದಿಂದ ಹೇಳ್ಬಿಟ್ಟುದು, ನಾವ ರಸ್ತಾ ಬಿಡ್ರಿ ಮತ್ತೊಂದು ಬಿಡ್ರಿ ಇಲ್ಲ, ಜಿಲ್ಲಾ ಉಸ್ತುವಾರಿ ಬರ್ಬೇಕು, ಪ್ರಭಾಕರ್ ಕೋರೆ ಬರ್ಬೇಕು, ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಕೂಡ ಬರ್ಬೇಕು. ಅವ್ರದ್ದು ಕೂಡ 2 ಕಾರ್ಖಾನೆ ಇವತ್ತ ಅವ್ರ ಒಡನಾಟದಾಗ ಅದಾವ. ನಮ್ಮ ಯಾವ್ದೋ MK Hubli ಕಾರ್ಖಾನೆ ಕೂಡ ಅವ್ರ ತಮ್ಮನ ಈಗ ಅಧ್ಯಕ್ಷ, ಮತ್ತೊಂದು ಕಾರ್ಖಾನೆ ಕಟ್ಟತ್ತಾರ ಅವ್ ಪ್ರಭಾಕರ್ ಕೋರೆ ಸಾಹೇಬ. ಅವ್ರದೆಲ್ಲ ನಾಟಕ ಬೇರೆ ಐತ್ರಿ. ನಾ ಮೊನ್ನೆ ಪ್ರಭಾಕರ್ ಕೋರೆ ಅವ್ರಿಗೆ ಹೇಳಿ ಬಂದು, ಪ್ರಭಾಕರ್ ಕೋರೆ ಅವರು ಕೂಡ ನಾಟಕ ಮಾಡತ್ತಾರ. ಅವರು ಕೂಡ ಹೆಂಗ ಕೇಳ್ತೀನಿ ಕೇಳ್ರಿ, ಅವ್ರು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ದಾಗಿರ್ಲಿ ಒಂದು ತಾಸಿನಾಗ ಹೊಂದಾಣಿಕೆ ಆಗ್ತಾರ. ಅವ್ರ ಒಂದು ತಾಸಿನಾಗ ಮೀಟಿಂಗ್ ಮಾಡ್ತಾರ. ನಾವ 40 ಲಕ್ಷ ಕಬ್ಬು ಬೆಳೆಗಾರದು, ನಾವೆಲ್ಲರೂ 40 ಲಕ್ಷ ಕಬ್ಬು ಬೆಳೆಗಾರ ಒಂದ್ ಕಡೆ ಸೇರಿದ್ದೆ ಆದ್ರ ಏ ಸರ್ಕಾರ ಹೋಗ್ತಕ್ಕಂತ 5,000 ತಗೋತು, ಇವ್ರೇನ ತಲಿ ನಮ್ಮನ್ನ 4,000 ಗಂಟ್ಲೆ ಲುಟ್ಟಿ ಮಾಡತ್ತಾರಲ್ಲ, ಸುದ್ದ 8-9 ಸಾವಿರ ಬಿಲ್ ತಗೋಬಹುದು. ಅವನವನ ನಮ್ಮದ ಒಂದ ಇಂಡಸ್ಟ್ರಿ ಆಕೈತಿ ರೈತ ಕುಲ. ಕರೆ ಕರ್ಮ ಐತಿ, ಅದನ್ನ ಕಾಲ್ಗೆ ಈಗ ಪ್ರಾರಂಭ ಆಗೈತಿ. ಈಗೆಲ್ಲ ಶೇಖರ್ ಅನ್ನೋದು.